ಹಾಯ್ ಎಲ್ರಿಗೂ ನಮಸ್ಕಾರ. ಹಾಬೀಸ್ ಆಫ್ ಶುಭ ಚಾನಲ್ಗೆ ಪ್ರೀತಿಯ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಸಿಂಪಲ್ ಆಗಿ varamahalakshmi habbaಕ್ಕೆ ಲಕ್ಷ್ಮಿ ಕಳಸಕ್ಕೆ ಸೀರೆ ಉಡಿಸುವಂತ ವಿಧಾನವನ್ನು ಶೇರ್ ಮಾಡ್ತಾ ಇದ್ದೀನಿ. ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆಯೇ ನಮ್ಮ ಚಾನಲ್ಗೆ ಹೊಸಬ್ರಾಗಿ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ನಿಮ್ಮ ಫ್ರೆಂಡ್ಸು ಹಾಗೆಯೇ ರಿಲೇಟಿವ್ಸ್ ಜೊತೆ ಈ ಒಂದು ವಿಡಿಯೋನ ಶೇರ್ ಮಾಡ್ಕೊಳ್ಳಿ. ಬನ್ನಿ ಇವಾಗ ಉಡ್ಸೋದು ಹೇಗೆ ಅಂತ ನೋಡೋಣ. ಮೊದಲಿಗೆ ನಾನು ಇಲ್ಲಿ ಕಂಪ್ಲೀಟ್ ಆಗಿ ಸೀರೆನ ಓಪನ್ ಮಾಡ್ಕೊಂಡಿದ್ದೀನಿ. ಸೀರೆ ಅಂಚಿನಿಂದ ನಾನಿವಾಗ ನೆರಿಗೆಗಳನ್ನ ಮಾಡ್ಕೊಳ್ತಾ ಇದ್ದೀನಿ. ಈಕ್ವಲ್ ಆಗಿ ಒಂದೇ ಸಮ ಬರಬೇಕು, ಆ ರೀತಿ ನಾವು ನೆರಿಗೆಗಳನ್ನ ಮಾಡ್ಕೋಬೇಕಾಗತ್ತೆ. ಒಂದು 7ರಿಂದ 8 ನೆರಿಗೆಗಳಾದ ತಕ್ಷಣ ಅಲ್ಲಲ್ಲಿ ಕ್ಲಿಪ್ಸ್ಗಳನ್ನ ಹಾಕೊಂತ ಕರೆಕ್ಟಾಗಿ ನಾವು ಈಕ್ವಲ್ ಸೈಜಲ್ಲಿ ನೆರಿಗೆಗಳನ್ನ ಮಾಡ್ಕೋಬೇಕಾಗುತ್ತೆ. ನೋಡಿ, ಇಷ್ಟು ನೆರಿಗೆಗಳಾದ ತಕ್ಷಣ ನಾನು ಕ್ಲಿಪ್ಸ್ಗಳನ್ನ ಹಾಕೊಳ್ತಾ ಇದ್ದೀನಿ. ಬಾರ್ಡ್ರುಗಳನ್ನ ಕರೆಕ್ಟಾಗಿ ಜೋಡಿಸ್ಕೊಂಡು ಕ್ಲಿಪ್ನ ಹಾಕೋಬೇಕಾಗುತ್ತೆ. ಈ ಥರ ಎಳೆದು ನಾವು ಕ್ಲಿಪ್ನ ಹಾಕೋಬೇಕು. ನೋಡಿ, ಇಷ್ಟನ್ನು ಜೋಡಿಸಿ ನಾನಿಲ್ಲಿ ಕ್ಲಿಪ್ನ ಹಾಕೊಳ್ತಾ ಇದ್ದೀನಿ. ಹಾಗೆಯೇ ಮಿಡಲಲ್ಲೂ ಅಷ್ಟೇ ಕರೆಕ್ಟಾಗಿ ಜೋಡಿಸ್ಕೊಂಡು ಇಲ್ಲಿಗೆ ಕ್ಲಿಪ್ನ ಹಾಕೋಬೇಕಾಗುತ್ತೆ. ಈ ಸೈಡಲ್ಲೂ ಅಷ್ಟೇ. ನೆಕ್ಸ್ಟ್ ನಾನಿಲ್ಲಿ ನೆರಿಗೆಗಳನ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇಷ್ಟು ನೆರಿಗೆಗಳಾಗಿದೆ. ಇಷ್ಟನ್ನು ಕೂಡ ಜೋಡಿಸಿ ನಾನಿಲ್ಲಿ ಕ್ಲಿಪ್ನ ಹಾಕೊಳ್ತಾ ಇದ್ದೀನಿ. ಈ ತರ ಕರೆಕ್ಟಾಗಿ ಜೋಡಿಸ್ಕೊಂಡು ಇದೇ ಒಂದು ಕ್ಲಿಪ್ನ ನಾನು ಈ ಒಂದು ನೆರಿಗೆಗಳಿಗೂ ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಈ ಕಡೆ ಇರ್ತಕ್ಕಂಥ ಬಾರ್ಡರ್ಗಳನ್ನು ಕೂಡ ನಾನಿಲ್ಲಿ ಕರೆಕ್ಟಾಗಿ ಜೋಡಿಸ್ಕೊಳ್ತಾ ಇದ್ದೀನಿ. ಬಾರ್ಡರ್ಗೆ ಕರೆಕ್ಟಾಗಿ ಹಾಕೊಳ್ತಾ ಇದ್ದೀನಿ. ಈ ತರ ಸಮವಾಗಿ ಹಿಡಿದು ನಾವು ನೆರಿಗೆಗಳನ್ನ ಜೋಡಿಸ್ಕೋಬೇಕಾಗುತ್ತೆ. ಇಲ್ಲಾಂದ್ರೆ ನೆರಿಗೆಗಳನ್ನ ಸ್ಪ್ರೆಡ್ ಮಾಡುವಾಗ ಕಷ್ಟ ಆಗುತ್ತೆ. ಒಂದೇ ಒಂದು ನೆರಿಗೆ ಕೂಡ ಮಿಸ್ ಆಗ್ಬಾರ್ದು. ಆ ತರ ನಾವು ಕರೆಕ್ಟಾಗಿ ಈ ತರ ನೆರಿಗೆಗಳನ್ನ ಜೋಡಿಸಿ ಕ್ಲಿಪ್ನ ಹಾಕೋಬೇಕಾಗುತ್ತೆ. ಒಂದ್ ಮೂರ್ ಕಡೆ ನಾನು ಇಲ್ಲಿ ಕ್ಲಿಪ್ನ ಹಾಕೊಂಡಿದ್ದೀನಿ. ಇವಾಗ ಕರೆಕ್ಟಾಗಿ ಈ ತರ ಮಧ್ಯಕ್ಕೆ ಹೀಗೆ ಫೋಲ್ಡ್ ಮಾಡ್ಕೋಬೇಕು. ಕರೆಕ್ಟಾಗಿ ಮಧ್ಯಕ್ಕೆ ಎರಡು ಬಾರ್ಡರ್ ಕೂಡ ಸಮವಾಗಿ ಬರೋ ತರ ನಾವಿಲ್ಲಿ ಜೋಡಿಸ್ಕೋಬೇಕಾಗುತ್ತೆ. ನೆಕ್ಸ್ಟ್ ಈ ತರ ಮಧ್ಯಕ್ಕೆ ಫೋಲ್ಡ್ ಮಾಡ್ಕೊಂಡಿದ್ದಾದ್ಮೇಲೆ ಸೆರಗನ್ನ ನಾವಿಲ್ಲಿ ಮಧ್ಯಕ್ಕೆ ಫೋಲ್ಡ್ ಮಾಡ್ಕೊಂಡಿರೋದ್ರಿಂದ ಒಂದು 3 ಅಥವಾ 4 ನೆರಿಗೆ ಬರುತ್ತೆ ಅಷ್ಟೇನೆ. 3 ನೆರಿಗೆಗಳು ಬಂದಿದೆ ಕರೆಕ್ಟಾಗಿ. ಕ್ಲಿಪ್ನೇ ಹಾಕೊಳ್ತಾ ಇದ್ದೀನಿ. ಸೇಫ್ಟಿ ಪಿನ್ ಆದ್ರೂ ಹಾಕೋದು ಅಥವಾ ಕ್ಲಿಪ್ ಕೂಡ ಹಾಕೋಬಹುದು. ಕರೆಕ್ಟಾಗಿ ನೆರಿಗೆಗಳನ್ನ ಈ ತರ ಜೋಡಿಸ್ಕೊಂಡು ನಾನಿಲ್ಲಿ ಕ್ಲಿಪ್ ಅನ್ನ ಹಾಕೊಳ್ತಾ ಇದ್ದೀನಿ.
ಸೆರಗುನು ಕೂಡ ನಾನಿಲ್ಲಿ ರೆಡಿ ಮಾಡ್ಕೊಂಡಿದ್ದೀನಿ. ನೆರಿಗೆ ಹಾಗೆಯೇ ಸೆರಗು ಎರಡೂ ಕೂಡ ಇವಾಗ ರೆಡಿ ಇದೆ. ಹೈಟ್ ಆಗಿರ್ತಕ್ಕಂಥ ಒಂದು ಪೀಠವನ್ನು ಇಟ್ಕೊಂಡಿದ್ದೀನಿ, ಹಾಗೆಯೇ ಒಂದು ಬಿಂದಿಗೆನ ಇಟ್ಕೊಂಡಿದ್ದೀನಿ. ಇದು ಚಿಕ್ಕ ಬಿಂದಿಗೆ, ಇದರಲ್ಲಿ ಅಕ್ಕಿನ ತುಂಬಿಸ್ಕೊಂಡಿದ್ದೀನಿ. ಹಾಗೆಯೇ ಒಂದು ಚಿಕ್ಕ ಕಳಸದ ಚೊಂಬನ್ನ ಇಟ್ಕೊಂಡಿದ್ದೀನಿ. ಇದರಲ್ಲಿ ನಾನು ನೀರನ್ನ ತುಂಬಿಸ್ಕೊಂಡಿದ್ದೀನಿ. ಹಾಗೆಯೇ ಇದಕ್ಕೆ ಒಂದು ಗಟ್ಟಿಯಾಗಿ ಒಂದು ಸ್ಟಿಕ್ಕನ್ನು ಕಟ್ಕೊಂಡಿದ್ದೀನಿ. ಇವಾಗ ಸೀರೆ ಉಡ್ಸೋದು ಹೇಗೆ ಅಂತ ನೋಡೋಣ. ಸೆರಗಿನ ಭಾಗ ಇದೆಯಲ್ಲ, ಇದನ್ನ ದೇವಿಯ ಎಡಭಾಗಕ್ಕೆ ಇಡ್ತಾ ಇದ್ದೀನಿ. ನೆಕ್ಸ್ಟು ನೆರಿಗೆಗಳಿದೆಯಲ್ಲ, ಇದನ್ನ ಈ ಕಳಸದ ಚೊಂಬಿದೆಯಲ್ಲ, ಇದರ ಹಿಂಭಾಗದಲ್ಲಿ ತಂದ್ಬಿಟ್ಟು ಈ ರೀತಿ ಜೋಡಿಸ್ಕೋಬೇಕಾಗುತ್ತೆ. ಈ ಬಿಂದಿಗೆಯ ಕಂಠ ಭಾಗಕ್ಕೆ ನಾವಿಲ್ಲಿ ಕರೆಕ್ಟಾಗಿ ಒಂದು ಸೇಫ್ಟಿ ಪಿನ್ನನ್ನು ಹಾಕೋಬೇಕು. ಈ ಕಡೆ ಬಾರ್ಡ್ರು ದೊಡ್ಡದಿದೆ, ಈ ಕಡೆ ಬಾರ್ಡ್ರು ಚಿಕ್ಕದಿದೆ. ಹಾಗಾಗಿ ನಾನು ಇದನ್ನ ಸ್ಟೆಪ್ ಬೈ ಸ್ಟೆಪ್ ಬರೋ ಥರ ನಾನಿಲ್ಲಿ ಜೋಡಿಸ್ಕೊಳ್ತಾ ಇದ್ದೀನಿ. ಎರಡೂ ಸೈಡಿನ ಬಾರ್ಡ್ರು ಈಕ್ವಲ್ ಇದ್ರೆ ನೀವು ಲೆವೆಲ್ ಆಗಿ ಜೋಡಿಸ್ಕೋಬಹುದು. ಕರೆಕ್ಟಾಗಿ ಈ ಥರ ಕುತ್ತಿಗೆಯ ಭಾಗಕ್ಕೆ, ಅಂದರೆ ಬಿಂದಿಗೆಯ ಕಂಠ ಭಾಗಕ್ಕೆ ಜೋಡಿಸ್ಕೋಬೇಕಾಗತ್ತೆ. ನಾನಿಲ್ಲಿ ಒಂದೊಂದೇ ಒಂದೊಂದು ನೆರಿಗೆಗಳನ್ನ ತಗೊಂಡು ಈ ಥರ ಜೋಡಿಸ್ಕೊಳ್ತಾ ಇದ್ದೀನಿ. ನೆರಿಗೆಗಳು ಮಿಸ್ ಆದರೆ ಕಷ್ಟ, ಹಾಗಾಗಿ ಒಂದೊಂದೇ ನೆರಿಗೆಗಳು ಸ್ವಲ್ಪ ಟೈಮ್ ಆದ್ರೂ ಪರವಾಗಿಲ್ಲ, ಈ ಥರ ಒಂದೊಂದೇ ಸಿಂಗಲ್ ನೆರಿಗೆಗಳನ್ನ ತಗೊಂಡು ಜೋಡಿಸ್ಕೊಳ್ಳಿ. ಎರಡೂ ಸೈಡಿನ ನೆರಿಗೆಗಳನ್ನು ಕೂಡ ಹಿಡಿದು ನಾನಿಲ್ಲಿ ಪಿನ್ನನ್ನು ಹಾಕೊಂಡಿದ್ದೀನಿ. ಫ್ರೆಂಡ್ಸ್, ಆದಷ್ಟು ಕೂಡ ಸ್ವಲ್ಪ ದೊಡ್ಡ ಪಿನ್ನನ್ನು ತಗೊಳ್ಳಿ, ಇಲ್ಲಾಂದ್ರೆ ಎರಡೂ ಸೈಡಲ್ಲಿ ನೆರಿಗೆಗಳು ಜಾಸ್ತಿ ಇರೋದ್ರಿಂದ ಹಾಕೋದಕ್ಕೆ ಕಷ್ಟ ಆಗುತ್ತೆ. ಆದಷ್ಟು ಕೂಡ ಸ್ವಲ್ಪ ದೊಡ್ಡ ಸೇಫ್ಟಿ ಪಿನ್ನನ್ನು ತಗೊಂಡು ನೀವು ಈ ಥರ ಕರೆಕ್ಟಾಗಿ ನೆರಿಗೆಗಳನ್ನ ಜೋಡಿಸ್ಕೊಂಡು ಹಾಕೋಬೇಕಾಗುತ್ತೆ. ನೆಕ್ಸ್ಟ್ ನಾನಿಲ್ಲಿ ಕೆಳಗಡೆ ಇರ್ತಕ್ಕಂತಹ ನೆರಿಗೆಗಳನ್ನ ಸ್ಪ್ರೆಡ್ ಮಾಡ್ಕೊಳ್ತಾ ಇದ್ದೀನಿ. ಸೈಡಿನ ನೆರಿಗೆಗಳು ಒಂದೇ ಸಮ ಬರಬೇಕು ಅಂತ ಹೇಳಿದ್ರೆ ನೋಡಿ, ಈ ಸೈಡ್ ಸ್ವಲ್ಪ ಹೀಗೆ ಸೇರಿಸ್ಬಿಟ್ಟು ಇಲ್ಲೊಂದು ಪಿನ್ ಹಾಕೊಳ್ಳಿ. ಇವಾಗ ಮೇಲ್ಗಡೆ ನೆರಿಗೆಗಳನ್ನ ಸ್ಪ್ರೆಡ್ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ಕೂಡ ನಾನಿಲ್ಲಿ ಅರೇಂಜ್ ಮಾಡ್ಕೊಳ್ತಾ ಇದ್ದೀನಿ. ಮೇಲ್ಗಡೆ ಇರ್ತಕ್ಕಂಥ ನೆರಿಗೆಗಳನ್ನು ಕೂಡ ನಾನಿಲ್ಲಿ ಅರೇಂಜ್ ಮಾಡ್ಕೊಳ್ತಾ ಇದ್ದೀನಿ. ನೆರಿಗೆಗಳನ್ನು ಕೂಡ ನಾನಿಲ್ಲಿ ಜೋಡಿಸಿದಾಗಿದೆ ಫ್ರೆಂಡ್ಸ್. ಇವಾಗ ನಾನಿಲ್ಲಿ ಎಡ್ಜಸ್ ಅಲ್ಲಿ ಇರ್ತಕ್ಕಂಥ ಒಂದು ನೆರಿಗೆನ ತಗೊಂಡು ನಾನಿಲ್ಲಿ ಒಂದು ಸೇಫ್ಟಿ ಪಿನ್ ಅನ್ನು ಹಾಕೊಳ್ತಾ ಇದ್ದೀನಿ ಎರಡು ಸೈಡಿನ ಎಡ್ಜಸ್ಗೂ ಕೂಡ. ಲಕ್ಷ್ಮಿಯ ಕಾಲುಗಳನ್ನ ನೀವು ಪರ್ಚೇಸ್ ಮಾಡಿದ್ರೆ ಹಾಕೋಬಹುದು, ಇಲ್ಲ ನಾವು ಪರ್ಚೇಸ್ ಮಾಡಿಲ್ಲ ಅಂತ ಹೇಳಿದ್ರೆ ನೋಡಿ ಈ ತರ ದೇವಿಯ ಬಲಭಾಗದಲ್ಲಿ ಸೆರಗನ್ನ ತಗೊಂಡು ಬಂದು ಸ್ವಲ್ಪ ಟ್ವಿಸ್ಟ್ ಮಾಡಿ ವಿ ಶೇಪಲ್ಲಿ ನೀವು ಈ ರೀತಿ ಹಾಕೋಬಹುದು.
ಒಂದು ದಾರವನ್ನು ಕಟ್ಕೋಬೇಕಾಗುತ್ತೆ. ಅಥವಾ ನಿಮ್ಮ ಹತ್ರ ಲಕ್ಷ್ಮಿಯ ಕಾಲ್ಗಳನ್ನು ನೀವು ಪರ್ಚೇಸ್ ಮಾಡಿದ್ರೆ ಕಾಲ್ಗಳನ್ನ ಈ ರೀತಿ ಜೋಡಿಸ್ಕೋಬಹುದು. ನೋಡಿ, ಇದು ಬಲಭಾಗದ ಕಾಲು. ಇದನ್ನ ನಾನಿಲ್ಲಿ ಮಧ್ಯದಲ್ಲಿರ್ತಕ್ಕಂಥ ಕೆಳಭಾಗದಲ್ಲಿರ್ತಕ್ಕಂಥ ಬಾರ್ಡರ್ ಇದೆಯಲ್ಲ, ಅಲ್ಲಿ ಒಂದು ನೆರಿಗೆನ ತೆಗೆದು ನಾನು ಈ ರೀತಿ ಜೋಡಿಸ್ಕೊಳ್ತಾ ಇದ್ದೀನಿ. ಈ ಗೆಜ್ಜೆವರೆಗೂ ಬಾರ್ಡರ್ ಬರೋ ರೀತಿಯಲ್ಲಿ ಮಾಡಿಬಿಟ್ಟು ಇಲ್ಲಿಗೊಂದು ಗುಂಪಿನ ಅಥವಾ ಸೇಫ್ಟಿ ಪಿನ್ನನ್ನು ಹಾಕೊಂಡ್ರೆ ಕರೆಕ್ಟಾಗಿ ಕೂರುತ್ತೆ. ಇರುತ್ತಲ್ಲ, ಪೀಠದ ಮೇಲೆ ಕಾಲನ್ನು ಕೂರಿಸಿ ಇಲ್ಲಿ ಒಂದು ಬಾರ್ಡ್ರನ್ನು ತಗೊಂಡು ಹಿಂದೆಯಿಂದ ಟೈಟಾಗಿ ಎಳೆದು ನಾನಿಲ್ಲಿ ಒಂದು ಸೇಫ್ಟಿ ಪಿನ್ನನ್ನು ಹಾಕೊಂಡಿದ್ದೀನಿ. ಹಾಗೆಯೇ ಇಲ್ಲಿರ್ತಕ್ಕಂಥ ನೆರಿಗೆಗಳನ್ನ ಸರಿ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟ್ ನಾನಿಲ್ಲಿ ದೇವಿಯ ಬಲಭಾಗದ ಕಾಲನ್ನ ಇಲ್ಲಿ ಬಾರ್ಡರ್ ಇರುತ್ತಲ್ಲ, ಹಿಂದೆ ಎಕ್ಸ್ಟ್ರಾ ಕ್ಲಾತ್ ಇರುತ್ತಲ್ಲ, ಅದರಲ್ಲಿ ನಾನು ಇದನ್ನ ಕವರ್ ಮಾಡ್ತಾ ಇದ್ದೀನಿ. ಈ ಥರ ಕರೆಕ್ಟಾಗಿ ಕಾಲಿಗೆ ಬರಬೇಕು ಬಾರ್ಡ್ರು, ಆ ಥರ ನಾವು ಇದನ್ನ ಜೋಡಿಸ್ಕೋಬೇಕಾಗುತ್ತೆ. ನೋಡಿ, ಈ ಥರ ಇಲ್ಲಿಗೆ ಟೈಟಾಗಿ ಒಂದು ಪಿನ್ನನ್ನು ಹಾಕೊಳ್ತಾ ಇದ್ದೀನಿ. ಪಿನ್ನನ್ನು ಹಾಕೊಂಡು ನೋಡಿ, ಎಕ್ಸ್ಟ್ರಾ ಇದೆಯಲ್ಲ, ನೆರಿಗೆ ಇದೆಯಲ್ಲ, ಇದನ್ನ ಈ ಮಂಡಿ ಮೇಲೆ ಬರೋ ತರ ಮಾಡಬೇಕು. ಇಲ್ಲಿ ಪಕ್ಕದಲ್ಲಿರ್ತಕ್ಕಂಥ ಪೀಠದ ಮೇಲೆ ಹಿಂಗೆ ಇಟ್ಕೊಳ್ತಾ ಇದ್ದೀನಿ. ಹಾಕಿರ್ತಕ್ಕಂಥ ಬಾರ್ಡ್ರು ಹಾಗೇನೆ ನೆರಿಗೆ ಇವೆರಡನ್ನು ಸೇರಿಸಿ ನಾನು ಇಲ್ಲಿ ಗುಂಪಿನ ಹಾಕಿದ್ದೀನಿ. ಕರೆಕ್ಟಾಗಿ ಕುತ್ಕೊಂಡಿದೆ. ಇವಾಗ ನೋಡಿ, ನಾನಿಲ್ಲಿ ಲಕ್ಷ್ಮಿ ಕೈಗಳನ್ನು ಜೋಡಿಸ್ಕೊಳ್ತಾ ಇದ್ದೇನೆ. ನಾನಿಲ್ಲಿ ಈ ಕೈಯನ್ನು ಕೂಡ ಜೋಡಿಸ್ಕೊಳ್ತಾ ಇದ್ದೀನಿ. ಈ ಥರ ಬಲಭಾಗಕ್ಕೆ ತಗೊಂಡ್ಬಂದು ಇದನ್ನು ಸ್ವಲ್ಪ ಟ್ವಿಸ್ಟ್ ಮಾಡಿ ಈ ಥರ ವಿ ಶೇಪಲ್ಲಿ ಹಾಕೊಳ್ಳೋಣ. ನಾನಿಲ್ಲಿ ಸೆರಗಿನ ಎರಡು ತುದಿಗಳನ್ನ ತಗೊಂಡು ಈ ಒಂದು ಕಲಶದ ಚೊಂಬನ್ನು ಕವರ್ ಮಾಡ್ಕೊಂಡಿದ್ದೀನಿ, ಒಂದು ಸೇಫ್ಟಿ ಪಿನ್ನನ್ನು ಹಾಕೊಂಡು. ಹಾಗೆಯೇ ನೆರಿಗೆಗಳಿದೆಯಲ್ಲ, ಇಷ್ಟನ್ನು ಕೂಡ ಇಲ್ಲಿ ಸ್ಪ್ರೆಡ್ ಮಾಡ್ಕೊಳ್ತಾ ಇದ್ದೀನಿ, ಎರಡು ನೆರಿಗೆಗಳನ್ನ. ಹಾಗೆಯೇ ನೋಡಿ, ಕೊನೆಯಲ್ಲಿ ಸ್ವಲ್ಪ ಈ ಥರ ಫೋಲ್ಡ್ ಮಾಡಿಕೊಂಡು ಇಲ್ಲಿಗೆ ನಾವು ಟೈಟಾಗಿ ಒಂದು ದಾರವನ್ನು ಕಟ್ಕೋಬೇಕಾಗುತ್ತೆ. ನೆಕ್ಸ್ಟು ನಾನಿಲ್ಲಿ ಸೊಂಟದ ಪಟ್ಟಿಯನ್ನು ಕಟ್ತಾ ಇದ್ದೇನೆ. ನೆಕ್ಸ್ಟು ನಾನಿಲ್ಲಿ ಕಳಸದ ಕಂಠ ಭಾಗಕ್ಕೆ ಒಂದು ನೆಕ್ಲೆಸ್ನ ಹಾಕೊಳ್ತಾ ಇದ್ದೀನಿ. ಲಭ್ಯ ಇರ್ತಕ್ಕಂಥ ಅಲಂಕಾರಿಕ ವಸ್ತುಗಳಿಂದ ಲಕ್ಷ್ಮಿಯನ್ನು ಅಲಂಕರಿಸಿ ಪೂಜಿಸಬಹುದು. ನೆಕ್ಸ್ಟು ನಾನಿಲ್ಲಿ ಹಾರವನ್ನು ಹಾಕೊಳ್ತಾ ಇದ್ದೇನೆ. ನೆಕ್ಸ್ಟು ನಾನಿಲ್ಲಿ ಕಳಸಕ್ಕೆ ತೆಂಗಿನಕಾಯಿನ ಇಡ್ತಾ ಇದ್ದೇನೆ. ನೆಕ್ಸ್ಟು ಲಕ್ಷ್ಮಿ ಮುಖ ಸೀರೆಯನ್ನು ನಾನಿಲ್ಲಿ ಕಟ್ಟುತ್ತಾ ಇದ್ದೇನೆ. ಅಲಂಕಾರ ಎಲ್ಲವೂ ಮುಗಿದ್ಮೇಲೆ ನಮ್ಮನೆ ಮುದ್ದು ಲಕ್ಷ್ಮಿ ಈ ರೀತಿ ಕಾಣಿಸ್ತಾ ಇದ್ದಾರೆ. ಇವತ್ತಿನ ಈ ಒಂದು ಸಿಂಪಲ್ ಅಲಂಕಾರ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಜೊತೆಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಈ ಒಂದು ವಿಡಿಯೋನ ನಿಮ್ಮ ಫ್ರೆಂಡ್ಸು ಹಾಗೆಯೇ ರಿಲೇಟಿವ್ಸ್ ಜೊತೆ ಶೇರ್ ಮಾಡಿ, ನಮಗೆ ಸಪೋರ್ಟ್ ಮಾಡಿ. Thank you so much for watching.